ಅವಿ ಕಾಕ ಎಷ್ಟು ಡ್ಯಾನ್ಸ್ ಮಾಡಿನಲ್ಲ, ಏನ್ ಟಾನಿಕ್ ತೊಗೊಂಡಿರ್ಬೋದು?
ಹಾ. ಮಾವ, ಅವತ್ತು ಮೋಸ್ಟ್ಲಿ ಒರಿಜಿನಲ್ ಚಾಯ್ಸ್ ತಗೊಂಡಿರ್ಬೇಕು. ಹೌದಿಲ್ಲ ಮಾವ?
ನಿನಗೆ ಹೆಂಗ್ ಗೊತ್ತ? ಅಲ್ಲ, ನಿನಗೆ ಹೆಂಗ್ ಗೊತ್ತಾತ?
ಏ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಪರಮಾತ್ಮ ಒಳಗ್ ಓಡಾಡಕತ್ತಾನಂತೇಳಿ.
ಹಾಗಾದ್ರೆ ನಾ ಯಾವ್ದು ತೊಗೊಂಡಿರ್ಬೋದು?
ಆ BP ಇಸ್ಕಿ.
ಅಲ್ಲ,
ಮತ್ ಯಾವ ತಗೊಂಡಿ?
ನಮ್ಮವ್ ಮಾಡಿ ಚಾ ಕುಡ್ದು ಬಂದಿನ.
ಏ ಅಯ್ಯ, ನಾವು ಹಾಲು ಕುಡ್ದು ಬಂದೀವಪ್ಪ.
ನೀ ಈಗೂ ಹಾಲು ಕುಡಿತಿ?
ಏ, ಹಾಲು ಕುಡಿತೀನ್ರಿ ನಾನು. ಏ ಏ ಇಲ್ಲ, ನಾವ್ ಎಮ್ಮೆ ಹಾಲು ಕುಡಿತೀನಿ ಬೆಳಿಗ್ಗೆ.
ನೀ ಈಗೂ ಹಾಲು ಕುಡಿತಿ? ಮತ್ತ ಹಂಗಾರೆ ಹೇಳ,
ಬೆಳಿಗ್ಗೆ ಎಮ್ಮೆ ಹಾಲು ಕುಡಿತೀನಿ.
ನೀ ಎಮ್ಮೆ ಹಾಲು ಕುಡಿತಿ?
ಹೌದು.
ಭಾಳ ಚಲೋ, ಅವನ್ನ ಕುಡಿ.
ಯಾಕ?
ಬಿಟ್ಟು ಗುಟ್ಟು ಮುಂಜಾನೆ ಎದ್ದು ಎಮ್ಮೆ ಬಿಚ್ಚಿ ಬಿಡ್ತೀವಲ್ಲ, ಸೀದಾ ಇಲ್ಲಿ ಸಿಂದಗಿ ರೋಡ್ ಹಿಡಿದೋಗಿರುತ್ತದೆ ಎಮ್ಮೆ.
ಹಾ. ಅಯ್ಯೋ ಅಯ್ಯ, ಇಲ್ಲ, ಅದು vitamin C, vitamin D, calcium ಇರುತ್ತದ್ರ ಒಳಗ.
ಹಾಲು ಯಾಕೆ ಕುಡಿತಿ? ಸೀದಾ ಅದನ್ನ ತಿಂದ ಬೇಡ.
ಅಯ್ಯೋ, ಇಲ್ಲೆಲ್ಲ ಜಾಸ್ತಿ ಕುಡುಕರು ಇರ್ಬೇಕು.
ಅವಿ ಮುಂಜಾನೆ ಎದ್ದು ಎಮ್ಮೆ ನೋಡಿಲ್ಲಿ, ಅದು ಲಿಪ್ಟಿಕ್ ಹಚ್ಚಿರುತ್ತ.
ಏ, ಹೌದು. ಏ, ಹಂಗೆ ಹಂಗ ಹಚ್ಚ ಹಂಗ ನೋಡ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಲಿಪ್ಸ್ಟಿಕ್ ಎಲ್ಲ, ಆ ಥರ ಎಲ್ಲ ಅನ್ನಕ್ ಹೋಗ್ಬೇಡ.
ಯಾವ್ದು? ಯಾವ ಬ್ರ್ಯಾಂಡ್? ಎಷ್ಟು ರೂಪಾಯಿ ಲಿಪ್ಟಿಕ್?
ಐದು ನಾ 5,000 ರೂಪಾಯಿ ಮೇಂಟೈನ್ ಮಾಡ್ತೀವ್ರಿ ಲಿಪ್ಸ್ಟಿಕ್.
ವಿಚಾರ ಮಾಡ್ರಿ ಅನ್ಕೊಳ್ರಿ.
ಹಾ.
5 ರೂಪಾಯಿ ವಿಮಾಲ್ ಹಾಕೊಂಡ್ರೆ ಕಣ ಕಣದಲ್ಲೂ ಕೇಸರಿ.
ಅಯ್ಯೋ, ನಮ್ದು ಎಲ್ಲ ಕೇಸರಿ.
5-5 ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಷ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು ಅವು.
ಏ ಇಲ್ಲ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಬ್ರ್ಯಾಂಡ್.
ಅವಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾ ಹೀರೋಯಿನ್ ಇಲ್ಲ, ಯಾ ಹೀರೋಯಿನೇನೂ ಇಲ್ಲ.
ಅದು ಯಾವುದು?
ಮತ್ತ ಆ ಬ್ರ್ಯಾಂಡಿನ ಮುಂದೆ ಇವತ್ತಿಷ್ಟು ಯಶಸ್ವಿಯಾಗಿ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ವೈಭವವಾಗಿ ಮಾಡಾಕತ್ತೀವಂದ್ರ, ಇಷ್ಟು ಜನ ಕೂಡಿ ಇವತ್ತು ನಾವು ಖುಷಿಯಿಂದ ನಕ್ಕೊಂತ ಕ್ಯಾಕೆ ಹೊಡ್ಕೊಂತ ಕಾರ್ಯಕ್ರಮ ಮಾಡಾಕತ್ತೀವಂದ್ರ, ಜೀವ ಒತ್ತಿ ಇಟ್ಟ ಹಗಲಿ ರಾತ್ರಿ ಅನ್ಲಾರ್ದ ಗಡಿ ಒಳಗ ನಮ್ಮ ಗಡಿ ಕಾಯುವಂತ ಯೋಧರು ಒಂದೇ ಬ್ರ್ಯಾಂಡ್.
ಹೌದು, ಯಾವ್ದದು? ಹಾ. ಹಾ.
ಮತ್ತ ಇನ್ನು ಎರಡನೇ ಬ್ರ್ಯಾಂಡ್ ಯಾವ್ದು ಗೊತ್ತೇನ?
ಯಾವುದು?
ತನಗ ಲಾಭ ಆಗತ್ತಾ ಇಲ್ಲ ಗೊತ್ತಿಲ್ಲ, ಮಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆ ಕೈಗೆ ಹತ್ತುತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆದ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ನಾ ದುಡಿದ ದೇಶಕ್ಕೆ ಅನ್ನ ಹಾಕ್ತೀನಂತ ಹಗಲಿ ರಾತ್ರಿ ಹೋರಾಡ್ತಾನಲ್ಲ ನಮ್ಮ ರೈತ, ಅದು ನಿಜವಾದ ಬ್ರ್ಯಾಂಡ್.
ಹಾ.
ಇವು ಎರಡು ಬ್ರ್ಯಾಂಡ್ ಬಿಟ್ರೆ ಭೂಮಿ ಮ್ಯಾಗ ಯಾವನೂ ಬ್ರ್ಯಾಂಡ್ ಇಲ್ಲ. ಮತ್ತ
ಹೌದು, ಗೊತ್ತು ಗೊತ್ತು, ಗೊತ್ತು. ನಾವೇನ್ ಕಣ್ಕೊಂಡೆ, ನಾವೇ ಬ್ರ್ಯಾಂಡ್ ಅದೀವಿ ಅಂತ ಅನ್ಕೊಂಡೆ ನಾನು.
ನೋಡಿ ಇಲ್ಲ, PUC SLC ಆಗಿ ಸರ ನಾವು ನೋಡ್ರಿ ಫುಲ್ ಟಾಪರ್ಸ್ ಅದಾರ.
ಏ, ಅದು ಕನಸಿನ ಮಾತಾಡಿ, ಯಾವತ್ತು ಟಾಪರ್ ಆಗಕ್ ಸಾಧ್ಯನೇ ಇಲ್ಲ. ಅದಿರಲ್ವ ನಮ್ಮ ಹೆಣ್ಮಕ್ಳು ಯಾವತ್ತು ಹೆಣ್ಮಕ್ಳು ಫಸ್ಟ್.
ಅವಿ ಅವ್ರೇ ಅವಿ ಅವ್ರ ಮಕ್ಕೊಂಡಾರ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು. ಬರ್ಲಿ ಚಪ್ಪಾಳೆ ಒಂದ್ಸಲ ಜೋರಾಗಿ.
ಹಂಗ ಬರೋದಿಲ್ಲ, ನಾ ಹೇಳ್ತೀನಿ ನೋಡಿ ಈಗ.
ಹಾ.
ಕೈ ಇದ್ದಾರ ಚಪ್ಪಾಳಿ ಹೊಡ್ರಿ, ಹಂಗ್ ಬೇಕಲ್ರಿ ಇದ್ದಾರ ಸುಮ್ ಕುಂದ್ರಿ. ಕೈ ಇಲ್ಲ ಯಾರಿಗೂ?
ಏ, ಯಾಕಿಲ್ಲ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅವ್ವ ಅದಕ್ಕ ಅನ್ನೋದು ಅವನವನು ಭೂಮಿ ಮ್ಯಾಗ ಆಸ್ತಿ ಮಾಡ್ತೀವಲ್ಲ ಗೊತ್ತಿಲ್ಲ, ಇಷ್ಟು ದೋಸ್ತಿ ಮಾಡ್ಬೇಕು ಅನ್ನೋದು ಇದಕ್ಕ.
ಯಾರು ಚಪ್ಪಾಳೆ ಹೊಡಂಗಿಲ್ಲ ಅವ್ರವ್ರ ಲವರ್ ಮೇಲೆ ಆಣಿ.
ಅಣ್ಣ ಒಟ್ಟ ಹೊಡಿಬೇಡ್ರಿ.
ಏ, ಯಾಕ?
ಇದ್ದಾರ ಏನ್ ನೆಟ್ಗ ನಮಗೂ ನಿಯತ್ತಾಗಿರ್ತಾರ ಅವ್ರು.
ಏ ಮಕ್ಳು ನಿಯತ್ತಾಗಿರೋದು, ಗಂಡ ಮಕ್ಳೇ ನಿಯತ್ತಾಗಿದ್ದು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ.
ಅವಿ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಾಗದ.
ಹಾ ಯಾಕ?
ಎಲ್ಲ ಟ್ಯಾಕ್ಟ್ರಿನ ಹೊಕ್ಕವು, ಮಿಕ್ಕಿ ಬಂದ್ರ ಕಾಕಂದ ಸೈಕಲ್ ಹೊಕ್ಕಾಯ್ತು ಒಳಗ. ಹಾ, ಅವ ಇವತ್ತ ಅವಿ ಅವ ಒಟ್ಟ ಇವತ್ತು ಬಾವು ಕನ್ಸಕ ಕೂತಾನ.
ಅಯ್ಯ ಹಾ ಮಾವ ನೀ ಬಾಳ್ ಯಾಕ?
ಮಾವ ಅನಬಾಡ, ಡ್ಯಾನ್ಸ್ ಮಾಡಕ್ ಬಂದ್ರೆ ಹಿಡ್ದ ಬಡಿಗೆ ಬಿಟ್ಟ ಇಟ್ಟೋತನ ಕೊಣದವ ಕಾಕ.
ಅಯ್ಯ ಮಾವ, ನಿನ್ ಮೂಗ ಹಿಂಗೈತಿ.
ಇನ್ನು ಮತ್ತ
ಏ ಏನು ಏನು? ಇಲ್ಲ, ನಾನು ಮೂಗು ಚಂದ ಐತಿ ಅಂತ ಹೇಳಕ್ ಬಂದೆ.
ಅವಿ ಮೂಗೇನು ಮಾಡ್ತೀನಿ, ಮನಸ್ಸು ನೋಡ್ನಿ.
ಅಯ್ಯೋ, ಮನಸ್ಸು ದೊಡ್ಡದಿರ್ಬೋದು, ಇದ್ದಿರ್ಬೇಕು ಜಾಸ್ತಿ. ಹಾ, ದೊಡ್ಡದೈತಿ ಹೌದಿಲ್ಲ ಮಾವ?
ನಮ್ಮ ಕಾಕಂದ ಭಾಳ ದೊಡ್ಡದೈತಿ.
ನಿನ್ ಮನಸ್ಸು ಬಹಳ ದೊಡ್ಡದೈತಿ.
ಒಳಗ್ ಹೋಗಿ ಬಾ.
ಏ ಬ್ಯಾಡ ಬ್ಯಾಡ ಬ್ಯಾಡ, ಅಕ್ಕ ಮನ್ಯಾಗ ಅದಾಳು, ಬಂದಾಳ.
ಎಲ್ಲೋ ಕಸ ಪಸ ಹೊಡೆದ್ ಬಾ. ಇಲ್ಲ ಹಡ್ಯಾಕ್ ಹೋಗ್ಯಾಳ, ನೀ ಫ್ರೀ ಇದ್ರು ಹೋಗಿ.
ಏ ಬ್ಯಾಡಪ್ಪ, ಆಗುತ್ತೆ ಮಚ್ಚ. ಇದು ತಗೊಂತಾಳ, ಕಸ್ಬರಿ ತಗೊಂತಾಳ.
ಅವಿ SLCಗೆ ಯಾರ್ಯಾರು ಎಷ್ಟು ಜಾಸ್ತಿ ತೊಂದ್ರೆ ಕೈ ಎತ್ತಿಸ್ ನೋಡೋಣ.
99 ನಾವು.
ಒಬ್ರು ಇಲ್ಲ ಈ ಊರಾಗ SLC pass ಅದಾರ. ನಮ್ಮ ಗಣಮಕ್ಕ ಏ ಅಣ್ಣ ನೀವು ತಲೆ ಕೆಡಿಸ್ಬೇಡ್ರಿ, ಕಲತಾವ್ ಯಾವ ನೌಕರಿ ಸಿಕ್ಕೈತೆ ಹೇಳ್ರಿ.
ಏ ಹುಡುಗರು,
ಒಂದ್ ಮಾತು ಹೇಳ್ತೀನಿ ದೋಸ್ತ, ನೌಕರಿಗೋಸ್ಕರ ಯಾರು ಯಾವತ್ತೂ ಓದಬೇಡ್ರಿ, ನಾಲೆಜ್ಗೋಸ್ಕರ ಸ್ಟಡಿ ಮಾಡ್ರಿ. ವಿದ್ಯೆ ನಂಬಿ ಬದುಕವಂಗ ಭೂಮಿ ಮ್ಯಾಗ ಒಂದದಾರಿ, ಅವ ನೌಕರಿನ ಹುಡುಕಬೇಕು. ಆದ್ರೆ ಈ ರಟ್ಟಿ ನಂಬಿ ಬದುಕವ ಭೂಮಿ ಮ್ಯಾಗ ಸಾವಿರಾರು ದಾರಿ, ಎಲ್ಲರ ದುಡ್ಡು ತಿಂದು ಬದುಕ್ತಾನ.
ಅದೇ ನಮ್ಮ ಹೆಣ್ಮಕ್ಳು ಡಾಕ್ಟ್ರು ಇಂಜಿನಿಯರ್ ಆಗ್ಯಾರ ಗೊತ್ತೈತೇನ?
ಹಾ, ನೀವೆಲ್ಲ 200-200 ತೊಗೊಂಡಿರತ್ತಲ್ಲ ಮಾರ್ಕಾಸ.
ಏ 200. ಹಾ, ನಾವು ಟಾಪರ್, ನಾವು ಟಾಪರ್.
ಏನ್ ಟಾಪರ್ ಇದ್ರೇನೋ ಕಾಕ, ಇನ್ನೊಂದ್ ಮನಿ ಮುಸುರು ತಿಕ್ಕಾಕ ಹೋಗೋ ಆಪರ್ ಇದ್ದ ಇರತ್ತೆ ಇವ್ರಿಗೆ.
ಆಳಿಟ್ಕೋತೀವಿ ನಾವು, ನಾವೇ ಕೆಲಸ ಮಾಡೋಣ್ರಿ, ಆಳಿಟ್ಕೊಂತೀವಿ.
ನಮ್ಮ ಹಿರಿಯರು ಒಂದ್ ಶಾಸ್ತ್ರ ಮಾಡ್ಯಾರ, ಇಲ್ಲಿ ಕುಂತಾರಲ್ಲ, ದನ ಕಾಯಿಯವ್ರು ಬಿಟ್ರು ದನದಾರಿ ಬಿಡುಗಡೆ ಅಲ್ಲಿಲ್ಲತ್ತ.
ಯಾವ ಏನದು ಏನದು?
ನೀ ಆಳ್ ಇಟ್ಕೊಂಡ್ರೆ ಆಳ್ನ್ಯಾಗ ಕೈ ಕೊಟ್ರೆ ನೀನು ಮುಸ್ರಿ ಹಿಂಗ ನಾ ಸಿಂಬಲ್ ತೋರಿಸ್, ನೀ ಏನ್ ಹೇಳ್ತೀಯ?
ಹಾ, ಅದು ಕಸ ಹೊಡೆಯೋದು, ಅದು ಬಟ್ಟೆ ಒಗೆಯೋದು.
ಎಷ್ಟು ಚಂದ ಹೇಳ್ತಾಳ, ಎಷ್ಟು ಶಾನ್ಯಾಕಿಗೆ ಹಾಲು ಕುಡಿತಿ?
ನಾ ಎಮ್ಮೆ ಹಾಲು ಕುಡಿತೀನ್ರಿ, ಅದಕ್ಕೆ ಸ್ಟ್ರಾಂಗ್ ಅದೀನ.
ಅವನ ಕುಡಿ ಮೂರು ಹೊತ್ತು ಕುಡಿತಿಲ್ಲ?
ಹೌದು.
ಈ ಲೈಟಿಂಗ್ ಕಂಬಳಿಗಾಡ್ಸ
ಏ ಹಂಗೆ ಹೆಂಗ್ ಅಳ್ಗಾಡ್ಸಕ್ ಬರ್ತೈತ್ರಿ?
ನಿಮ್ಮ ಅವನ ನಮ್ಮ ಕಾಕ ನಾನು ಕುಡಿದ್ವಿ ಅಂದ್ರೆ ದಿನ 10-10 ಕಂಬಳಿಗಾಡಿಸ್ತೀವಿ ಕೊಕಟ್ನೂರಾಗ.
ಅದಕ್ಕೆ ನಿಮಗ್ ಕುಡುಕರು ಅನ್ನೋದು ನಾವು.
ಕುಡಕಂದಿ ನಿನ್ನ ಹೆಡ್ಕ ಮುರಿದೀವಿ.
ಯಾಕ ಮಡ್ ಕುಡುಕ್ಲಾರ ಮತ್ತೆ ನನ್ಬೇಕು?
ನಿಮ್ಮ ಅವನ ಮದ್ಯ ಪ್ರೇಮಿಗಳನ್ನಬೇಕು, ದಿನ 10-10 ಕಂಬಳಿಗಾಡಿಸ್ತೀವಿ.
ಅಯ್ಯೋ, ಇವ್ರ ಬಿಲ್ಡಪ್ ಬೇರೆ ಕೇಳು. ಹೆಂಗ?
ನಿಮ್ಮವನು 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವಾಳಿಗಾಡ್ತಾವ. ನಿಂಗೆ ಇನ್ನೊಂದು ಗೊತ್ತೇನ?
ಅಯ್ಯ ಏನದು?
ಫುಲ್ ಟೈಟ್ ಆಗಿ ಕೊಕಟ್ನೂರು ಒಣಿ ಹಿಡಿದು ಹೊಂಟ್ವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಹೇ ಕರನನ ಹೆಂಗ?
ಮ್ಯಾಗ ಬಿದ್ದು ಸತ್ತಿಗತ್ರ.
ಅಯ್ಯ, ಅದಕ್ಕ ಅಂಜಿಕೆ ಕುಡುಕು ಬಂದಾರಂತೇಳಿ.
ನಿಂಗೆ ಇನ್ನೊಂದು ಗೊತ್ತೇನ ಆಪರ್?
ಏನದು?
ಕುಡಿದ್ರಿಂದ ಇನ್ನೊಂದು ಭಾಳ ಚಲೋ ಐತಿ, ನಮ್ಮ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಯಾವುದು? ಏ ಹಂಗ್ಯಾಂಗ್ ಬರಂಗಿಲ್ರಿ, ಮಾಮೂಲಿಯಾಗ ಎಲ್ರಿಗೂ ಬರ್ತಾರ ಕಳ್ರು.
ಅಭಿ ಕುಡಿ ಸಾಮಾನ್ ನಾವ ಮನ್ಯಾನ ಸಾಮಾನ ಕಳು ಮಾಡಿ ಅಳು ಹಚ್ಚಿರ್ತೀವಿ, ಮತ್ತ್ಯಾಕೆ ಬರ್ತಾನ ಬಗ್ಗಾಕಲ್ಲಿ?
ಅಯ್ಯೋ ಹೌದನ?
ನಾವೊಂದು ಪ್ರಶ್ನೆ ಕೇಳ್ತೀನಿ ಹೇಳಿ.
ಆ ಹೇಳ
ಮೊನ್ನೆ ನವರಾತ್ರಿಯಾಗ ಯಾರ್ಯಾರು 9 ದಿನ ಬನ್ನಿ ಗಿಡ ಪೂಜೆ ಮಾಡಿರಿ ಕೈ ಎತ್ತರಿ.
ಅಕ್ಕ. ಎತ್ರಿ ಎತ್ರಿ, ನಿಮ್ ನಿಮ್ ಗಂಡುಗಳು ಒಳ್ಳೇದಾಗ್ಲಿ ಅಂತ ಮಾಡಿಲ್ಲ.
ಯಾರು ಮಾಡಿಲ್ಲ ಅವ್ರು, ಬ್ಯಾರೆ ಗಾಂಡ್ ಗಾಲಿ ಹತ್ ಮಾಡ್ಯಾರ ಅವ್ರು.
ಮತ್ತೇನು ನಿಮ್ಮ ಅವನು ಎಲ್ಲಾರು ಅವ್ರವ್ರ ಗಂಡ ಗಾಲಿ ಎತ್ತ ಮಾಡ್ತಾರ.
ಆ ಎತ್ರಿ ನವರಾತ್ರಿದಾಗ ರೌಂಡ್ ಹಾಕಿಲ್ಲ ಗಿಡಕ್ಕ?
ಅಭಿ ಅವ್ರು ಹಾಕಿಲ್ಲ, ನೀ ಹಾಕಿಲ್ಲ.
ಏನ ಹಾಕಿನಪ್ಪ.
ಒಂದಿನ ನಾ ದೇವ್ರ ಭೇಟಿಗೆ ಅನ್ನ.
ಏ ಇಲ್ಲ.
ನಮಗ್ ದಿನ ಭೇಟಿ ಹಾಕ ನಾವ.
ಹಂಗ ಹಂಗ ಹಂಗ.
ಸಂತೋಷನ ನಾನು ಎಲ್ಲರೂ ಕಬ್ಬಿನ ಅಲ್ಲ 4 ಕ್ವಾರ್ಟರ್ ತುಂಬ್ಕೋತೀವಿ ಅಂದ್ರೆ ಎಲ್ಲ ದೇವ್ರ ಅಲ್ಲೇ ಬರ್ತಾವ.
ಹೌದಾ? ಏನಂತ ಬಂದು?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲ್ಯಾ, ಚೀಪ್ಸ್ ಕೊಡ್ಲ್ಯಾ ಆತಾವ.
ಕಂದ ಕಂದ. ಅಯ್ಯೋ, I can't believe this.
ಹಾ, ಅದಕ್ಕ ನೀ ಇನ್ನೊಂದು 90 ತಗೋ, ಹಾಲು ಬಿಡಿ ಇನ್ನ.
ಮಾವ, ನಿನಗೆ ಇನ್ನೊಂದು ನೈಟಿ ಬೇಕಾ?
ಏ ಈಕೇನ ಹಾಕಲ್ ಬಿಡಿ ಇವತ್ತ. ಅವ ಮೊದಲ ಬರಿಗಟ್ಟು ಬಾಯಿ ತೊಕೊಂಡ್ ಕುಂತಾನ, ಸಿಕ್ಕರೆ ಸಾಕತ್ತಾನ ಅವ. ಮತ್ ನೀನು ಊರು ಮುಟ್ಟತನ ಅವ್ನು ಇರ್ಲಿ, ನಿನ್ನ ಹುಡ್ಕೋದಾಗತ್ ನಾನು. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಗಾಯಕರು, ನಮ್ಮ ಅದು ಬ್ಯಾರೆನೇ ಐತಿ ಗೀತೆಯ ಮೂಲ ಗಾಯಕರು ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಅದ್ಭುತವಾದ ಗೀತೆ.